ಹಾಯ್ ಗಾಯ್ಸ್ ಇವತ್ತಿನ ಭಾನುವಾರದ ಬಾಡೋಟಕ್ಕೆ ಸ್ವಾಗತ ಭಾನುವಾರದ ಬಾಡೋಟಗೆ ಎಲ್ಲ ಕಡೆ ಹಾಯ್ಸ್ ಎಲ್ಲರಿಗೂ ಭಾನುವಾರದ ವೀಡಿಯೋಗೆ ಸ್ವಾಗತ ಇವತ್ತಿನ ನೋಡಾಕ ಏನಪ್ಪಾ ಅಂತಂದ್ರೆ ನನ್ನ ತಂಗಿ ಮಾಡೋ ಮಟ್ಟಗೋಳಿ ಸರ್ ಹೆಂಗಿತ್ತು ತೋರಿಸ್ತೀನಿ ಬಂದ್ರಿ ಇವತ್ತು ಭಾನುವಾರ ಬೆಳಗ್ಗೆನೆ ಹೋಗ್ಬಿಟ್ಟಿ ಒಂದು ಕೆಜಿ ಎಂಟುನೂರ ಐವತ್ತು ಗ್ರಾಮನಾಯಿತು ಮಟ್ಟಗೊಳಿ ತಗೊ ಬಂದಿದ್ದೀನಿ ಯಾರು ತೊಳಕಡಿ ನಾ ರೆಡ್ ಮಾಡಿ ಮೈಕೊಂಡು ನೋಡೇ ಇಲ್ಲೆಲ್ಲ ಐಟಮ್ ಎಲ್ಲ ಕೂರ್ ಮೈದ್ಕೊಂಡ ಇವತ್ತಿನ ನೋಡ ಪೂರ್ತಿ ನನ್ನ ತಂಗಿದ್ದೀನಿ ಹೆಂಗೆಂಗೆ ಅಡುಗೆ ಮಾಡ್ತಾಳೆ ಇಷ್ಟ ದಿನ ಕೇಳ್ತಾ ಇರಲ್ಲ ಅಡ್ಗಿನ್ ತಂಗಿ ಅಡಿಗೆ ಮಾಡಿ ತೋರಿಸಿ ಅಡಿಗೆ ಮಾಡಿ ತೋರಿಸ್ತೀನಿ ಹೀಗೆ ಅಡಿಗೆ ಮಾಡಿ ತೋರಿಸ್ತಾಯಿದ್ದೀನಿ ಹೆಂಗೆ ಹೆಂಗೆ ಮಟ್ಟಗೊಳಿ ತರ ಮಾಡ್ತೀನಿ ತೋರಿಸ್ತೀನಿ ಬಿಡ್ರಿ ನನ್ ತಂಗಿ ಮಾಡಿ ಮಟ್ಟಗೊಳಿ ಸರ್ ಅಂತೂ ಸಕ್ಕತ್ತ ಇರ್ತದೆ ನಮ್ಮ ಅಪ್ಪ ನನ್ನ ತಂಗಿ ಬಿಟ್ಟರೆ ನಮ್ಮ ಮನೆ ಅಪ್ಪನೇ ಚೆನ್ನಾಗಿ ಮಾಡೋದು ಯಾವ ತರ ಮಾಡ್ತಾರೆ ಅಂತ ಒಂದೊಂದೇ ಹಾಕಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಏನೇನೆಲ್ಲ ಹಾಕ್ಬಿಟ್ಟು ಹೆಂಗ ರೆಡಿ ತೋರಿಸ್ತೀರ್ಲಿ ಹ್ಮ್ ಶಾರ್ಟ್ ಮಾಡ್ಕೊಡ್ರಿ ಫಸ್ಟ್ ಏನಾಯ್ತೀರಾ ಫಸ್ಟ್ ಗ್ಯಾಸ್ ಹಚ್ಚಬೇಕು ಗ್ಯಾಸ್ ಹಚ್ಬೇಕು ಅಂತ ನಾ ಹಂಗೆ ಹೇಳ್ಕೊಡ್ತೀನಿ ಐಸ್ ಫಸ್ಟ್ ಎಣ್ಣೆ ಮಾಡ್ಲಿ ಮೇಲೆ ಕಂಡು ಮಾಡ್ಲಿ ಕಂಡು ಎಣ್ಣೆ ಹಾಕೊಂಡವ್ಳೆ ಎಣ್ಣೆ ಹಾಕೊಂಡ್ ಮೇಲೆ ಎಣ್ಣೆ ಕಾಯ್ದ್ ಬಿಡ್ತು ಮಾಡ್ಲಿ ಮೈಕ್ ಸೆಟ್ ಮಾಡ್ಕೊಂಡು ಅಷ್ಟಕ್ಕೆ ಈರುಳ್ಳಿ ಎಲ್ಲ ಕುಯ್ಕೊಂಡು ಎಷ್ಟು ಕುಯ್ಕೊಂಡಿದ್ಯಾ ಒಂದ್ ಕೆಜಿ ಎಂಟ್ನೂರು ಗ್ರಾಮು ಒಂದೂವರೆ ಕೆಜಿ ಕೋಳಿಗೆ ಎಷ್ಟು ಈರುಳ್ಳಿ ಎರಡು ಈರುಳ್ಳಿ ಎಷ್ಟು ಸೈಜ್ ಹೇಳಬೇಕು ಅವ್ರಿಗೆ ಮೀಡಿಯಂ ಸೈಜ್ ಈರುಳ್ಳಿ ಎರಡು ಬೆಳ್ಳುಳ್ಳಿ ಮತ್ತೆ ಒಂದು ಸ್ವಲ್ಪ ಶುಂಠಿ ನೋಡ್ರಿ ಇದೆಷ್ಟು ಹಾಕೊಂಡವಳೆ ಪುದೀನ ಸೊಪ್ಪು ಮತ್ತೆ ಒಂದೇ ಎಂಟು ನಮ್ಗ ಕುಯ್ಕೊಂಡವಳೆ ಇವಾಗ ಈರುಳ್ಳಿನೆಲ್ಲ ಈರುಳ್ಳಿನೆಲ್ಲ ಡ್ರೈ ಮಾಡ್ಕೊಬೇಕು ಹ ಪಟಾಪಟ ಪಟಾಪಟ ಅಂತ ನೋಡ್ರಿ ಕೈ ಹೆಂಗಾಡ್ಸ್ತಾಳೆ ಇಡಿಗಳೆಲ್ಲ ಯಾರ ಮನೆಗೂ ಇರಲ್ಲ ನನ್ ಗೊತ್ತು ಮಿಡಲ್ ಕ್ಲಾಸ್ ಮನೆಗಳಾಗಿ ಇಡೀಗಳೆಲ್ಲ ಮಾಯ ಮಗಮಯಾಗೋ ಇರ್ತವೆ ನಮ್ಮನೆಗೂ ಮಗ್ಮಿ ಮಾಡ್ಬಿಟ್ಟೆ ಐತ್ ನಂತೆ ತಂಗಿ ಮಾಡೋದು ಅಡುಗೆನೂ ಅಡಿಗೆ ಇವಾಗೆಲ್ಲ ಪೂರ್ತಿ ಈರುಳ್ಳಿನೆಲ್ಲ ಹೆಂಗ್ ಮಾಡ್ಕೊಬೇಕು ಕೆಂಪ ಮಾಡ್ಕೊಬೇಕಾ ಗೈಸ್ ಸುಳ್ಳೆ ಹೇಳ್ತಾವ್ ಹಸಿವಾಸ್ನೆ ವರ್ಗು ಹೋಗಬೇಕು ಉರ್ಕೊಬೇಕು ಗೋಡ್ ಹಂಗ ಕಲರ್ ಆಗಿ ಹೊರಗಲ್ಲ ಏನು ಅಡಿಗೆ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ ಗೈಸ್ ಅಡಿಗೆ ಮನೆ ಅಪ್ರೂಬ್ಕೊಂಡು ಸಲಿ ಗೊತ್ತಾನೆ ಅಪ್ರೂಪಕ್ಕೆ ಒಳ್ಳೆ ಡೈಯಾಗ ಹೊಡಿತಾವಳೆ ನನಗೆ ಗೊತ್ತಿಲ್ಲ ಅಂತ ಅಡಿಗೆ ಗಂಧ ಗಾಳಿ ಬಗ್ಗೆ ರುಬ್ಬೋ ರುಬ್ಬೋ ರೂಬೋ ಹೆಂಗೆ ರುಬ್ನಿ ರುಬ್ಬ ನೆಕ್ಸ್ಟು ಟೈಮ್ ಆಲೆ ಕರೆಕ್ಟಾಗಿ ಹತ್ತುವರೆ ಆಗೋಯ್ತು ನಮ್ಮಪ್ಪ ಹನ್ನೊಂದು ಗಂಟೆ ಕೆಲ್ಸದಿಂದ ಬಂದ್ಬಿಡ್ತದೆ ಇನ್ನ ರೆಡಿ ಮಾಡ್ಕೊಂಡಿದ್ದೆ ನಮಗೆ ಇವಾಗ ಮಾಡ್ಕೊಂತ ಇದಿವಿ ಗೈಸ್ ಹಸಿ ವಾಸ್ನೆ ಹೋಗೋತಾರಲ್ಲ ರುಬ್ಕೊಂಡಾದ್ಮೇಲೆ ಹೇಳು ನೀನು ಹೇಳದಿ ರುಬ್ಕೊಂಡೆಲ್ಲ ಹುರ್ಕೊಂಡಾದ್ಮೇಲೆ ಅಯ್ಯೋ ಹಸಿ ವಾಸನೆ ಎಲ್ಲ ತರ ಹೋಗೋಕೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಪುಡಿ ಹಾಕಿ ಎಷ್ಟು ಒಂದ್ ಚಮಂಡ್ ಪುಡಿ ತಿರ್ಗಾ ಫ್ರೈ ಮಾಡ್ತಾವಳಿ ಪುಡಿ ಹಾಕೊಂಡಿ ಒಂದ್ ತಿರುಗೋಸಾದ್ಮೇಲೆ ಎಕ್ಸ್ಟ್ ಟಮಟೆ ಹಣ್ಣು ಹೇಳಬೇಕಿಕ್ಕೂ ಹಣ್ಣು ಚಿಕ್ಕ ಎಷ್ಟು ಹೇಳ್ಬೇಕು ನೀನು ಟಮಾಟೆಣ್ಣು ನಿಂಬೆಣ್ಣು ದಪ್ಪುದು ಮನೇಲಿ ಬೆಳ್ದಿರೋ ಟಮಾಟೆ ಹಣ್ಣು ಮನೆಯಲ್ಲಿ ನಮ್ಮ ಮನೆ ಹಿಂದೆ ಗಾರ್ಡನ್ ಅವ್ರೆ ಗಾರ್ಡನ್ ಆಗಿ ಬೆಳೆಸಿರೋದು ಇವ್ರೆ ಮೇಡಮ್ ಅವರು ಆ ಟೊಮೆಟೊ ಹಣ್ಣು ಪುದೀನ ಸೊಪ್ಪು ಅದೆಲ್ಲ ಬೆಳೆಸೋರೆ ಟೊಮೆಟೊ ಹಣ್ಣು ಹೆಂಗೆ ಹಾಕೋದು ಹುಳಿ ಚೆನ್ನಾಗಿರ್ತದೆ ಟೇಸ್ಟ್ ಹುಳಿ ಹುಳುಳಿಗೆ ಯಾರನ್ನ ಕೋಳಿ ಸರ್ಗೆ ಟೊಮೆಟೊ ಹಣ್ಣು ಹಾಕ್ತಾರೆ ಅಂತ ನೋಡ್ರಿ ನಾನು ಯಾವತ್ತೂ ನೋಡಿಲ್ಲ ಹುಳಿ ಮಟ್ಟೆ ಕೋಳಿ ಸರ್ಗೆ ಟೊಮೆಟೊ ಹಣ್ಣು ಹಾಕಂತ ಅವಳು ಅಂತ ತಂಗಿ ಅಯ್ಯಯ್ಯೋ ಎಲ್ಲ ಸೀದೈತೆಲ್ಲ ಈರುಳ್ಳಿ ತಯ್ಯೇ ಹಿಂಗೆ ಇರ್ಬೇಕಾ ಏನಾಗ್ತಾವ ನಂಗೆ ಗೊತ್ತಿಲ್ಲ ಆಫ್ ಮಾಡೋದು ಅಷ್ಟೇನ ಮಸಾಲೆ ನೀರ್ ಹಾಕೊಂಡ್ ಇದಕ್ಕೆ ಗ್ಯಾಸ್ ಆಫ್ ಮಾಡ್ಮೇಲೆ ಇದೆಲ್ಲ ಹಾಕೊಂಡ್ ಆದ್ಮೇಲೆ ಇವಾಗ ಮಸಾಲೆ ಕಡೆ ಇಳೆ ರೆಡಿ ಮಾಡ್ಕೊಂತಾಳೆ ಕಡ್ಲೆ ಕೈ ಎಷ್ಟು ಅಳತೆ ಹೇಳ್ಬೇಕು ನೀನು ಐಸ್ ಅಳತೆ ಪಳತೆ ಅಲ್ಲ ಏನು ಗೊತ್ತಿಲ್ಲ ಹೇಳುದು ಕೈ ಕೈ ಮಟ್ಟ ಕೈ ಅಳತೆ ಕೈ ಅಳತೆ ಕೈ ಅಳತೆ ಮೇಲೆ ಹಾಕಂತಾವಳೆ ಆರು ಸಾಕಾಗಿರ್ತದೆ ಆಮೇಲೆ ಪುದೀನ ಸೊಪ್ಪು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಆಗ್ಬೇಕಾ ಏನು ರುಬ್ಕೊಳೋಕೆ ಮಸಾಲೆ ಕಾಯಿ ಚುಮಚಿ ಪುದೀನ ಸೊಪ್ಪು ಇದ್ದಾಗ ಏನು ಮಾಡಿದಿರ ಸಪ್ರೇಟು ಆಮೇಲೆ ಹೇಳ್ತಿ ಪಾಷ್ಟೇ ಹೇಳ್ಬೇಕ್ ನೀನು ಕ್ಯೂರಿಯಾಸಿಟಿ ಹಾಗೆಲ್ಲ ಕೊಡಂಗಿಲ್ಲ ನೀವು ಮೇಡಮ್ ಅವರು ಆಮೇಲೆ ಗಸಗಸಿ ಇದೆ ಇದ್ದೆ ಚನ್ ನೋಡಿರಿ ಈ ತರ ಈ ಚಮಚದಲ್ಲಿ ಒಂದು ಚಮಚ ಒಂದು ಎರಡು ಚಮಚ ಗಸಗಸೆ ಹಾಕೊಂಡು ಗಸಗಸೆ ಹೆಂಗೆ ಹಾಕತ್ತೆ ಗಸಗಸೆ ಟೇಸ್ಟ್ ಚೆನ್ನಾಗಿರ್ತದೆ ಎಷ್ಟು ಚೆನ್ನಾಗಿರ್ತದಲ್ಲ ಬೇರೆ ಇದಿರ್ತದೆ ರೀ ಜನ

ಧನಿಯಾ ಪುಡಿ ಗೈಸ್ ಧನಿಯಾ ಪುಡಿ ಅದಕ್ಕೆ ಮಸಾಲೆ ಎಲ್ಲ ನೆಕ್ಸ್ಟ್ ಟೈಬು ನಿಮ್ಮ ಮನೆಗೆ ಧನಿಯಾ ಪುಡಿ ಮಾಡ್ಕೊಂಡು ಇರ್ತಾರಲ್ಲ ಅದೇ ಅದು ಮಾಡ್ಕೊ ಅದು ಹಾಕೊಂಡ್ಬಿಡ್ರಿ ಇದಕ್ಕೆ ಇನ್ನೂ ಏನೇನೋ ಎಂಬತ್ತು ಲಕ್ಷ ಹಾಕಿರ್ತಾರೆ ಧನಿಯಾ ಪುಡಿ ಅದು ಇದು ಕಡಲೆ ಮೆಣಸಿನಕಾಯಿ ಏನೇನು ಹಾಕಿರ್ತಾರೆ ಬರೀ ಧನ್ಯಾಪುಡಿ ಡ್ರೈ ಪುಡಿ ಗೈಸ್ ಖಾಲಿ ಧನಿಯಾ ಪುಡಿ ಬಾಡಿಗೆ ಮೆಣ್ಸಿನ್ಕಾಯಿ ಪುಡಿ ಎರಡು ಚಮಚ ಎರಡು ಚಮಚ ಹಾಕೊಂಡಿ ನೀನು ಎರಡು ಚಮಚ ಹಾಕಿ ತಿರ್ಗೋಸ್ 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 ಇವಾಗ ಮಿಕ್ಸಿಂಗು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಮಸಾಲೆ ನೋಡ್ರಿ ಈ ಥರ ಲೆವೆಲ್ ರೆಡಿ ಮಾಡ್ಕೊಂಡು ಮಟ್ಟೆ ಹಾಕ್ಕೊಳ್ಳಿ ಸಾರ್ಕ್ ಇಷ್ಟೆಲ್ಲ ಹಾಕೊಳ್ಳಿ ನಾಟಿ ಕೋಳಿ ಸಾರ್ಗೆ ಎಕ್ಸ್ಟ್ರಾ ಹಾಕಂತೇಳೆ ಏನ್ ಹೇಳೋದು ಇದು ಅದೇನಪ್ಪ ಅದು ಕರಗಿರ್ತದ ಹುಚ್ಚಳ್ಳು ಹುಚ್ಚಳ್ಳು ಅದಷ್ಟೇ ಎಕ್ಸ್ಟ್ರಾ ಹಾಕೋಣ ನಾಟಿ ಅಂತೆ ಸಾರ್ ಅಂತೆ ಮತ್ತೆ ಈಗ ಮತ್ತೀಗ ಅಂತೆ ನಾಟಿ ಕೋಳಿ ಸರ್ ನಾಟಿ ತಮ್ಮ ನೆಕ್ಸ್ಟ್ ವಾರ ನಮ್ಮನೆ ಸರ್ ಮಾಡ್ತೀನಿ ನೆಕ್ಸ್ಟ್ ಡೀಲ್ ಮಾಡ್ತೀನಿ ನಾಟಿ ಕೋಳಿ ಸರ್ ಬೇಕು ಅಂದ್ರೆ ನಾಟಿ ಹೊಳಿಸಬೇಕು ಅಂದ್ರೆ ಕಮೆಂಟ್ ಮಾಡ್ರಿ ನಾಟಿ ಸರ್ ಸಾರ್ ಒಳಗ ಒಳಗ ಮಾಡ್ತೀನಿ ಯಾರು ಕಲ್ಸಿದ್ ನಿಂಗೆ ನಮ್ಮಪ್ಪ ಸಕಲ ಕಲಾ ವಲ್ಲಭ ಇದು ಬರ್ತದೆ ಮತ್ತೆ ಯಾರಾದ್ರು ಜಾತ್ರೆಗೆ ಪಾತ್ರೆಗೆ ಎಲ್ಲ ಅಡಿಗೆ ಮಾಡೋ ಹೇಳ್ರಿ ಅಡಿಗೆ ಮಾಡ್ತಾರೆ ನಮ್ಮಪ್ಪ ಬಟರ್ ಕಾಸನ ಮಾಡ್ತದೆ ಎಲ್ಲ ಮಾಡ್ತದೆ ನಮ್ಮ ಅಪ್ಪ ಬರ್ಲಂಗಿಲ್ಲ ನಮ್ಮ ಅಪ್ಪ ಕಲ್ಸ್ಕೊಟ್ಟಿರೋದು ಮಸಾಲೆ ರೆಡಿ ಆಯ್ತು ಇವಾಗ ಏನೋ ಮಿಕ್ಸಿಗೆ ಹಾಕೊಂಡು ಟ್ರೈ ಆಗೋದು ಮಸಾಲೆಲ್ಲ ರೆಡಿ ಮಾಡ್ಕೊಂಡು ಒಣಗಾ ಬಿಟ್ಟವಳೆ ಅಲ್ಲ ಆರ್ ಕಣಕ್ ಬಿಟ್ಟವಳೆ ಆರ್ ಕಣಕ್ಟ್ರಿ ಹೆಂಗೆ ಅದು ಸುಡೋದು ಯಾಕೆ ಬಿಟ್ರೆ ಮಿಕ್ಸಿ ಅದು ಯಾಕೆ ಬಿಟ್ಟು ಒಂದು ಮಸಾಲೆ ಇದೆಲ್ಲ ಯಾರು ಹೇಳ್ಬಿಟ್ರೆ ನಿಮಗೆ ನಾನು ಒಂದ್ಸಲಿ ಮಾಡಿದ್ದೆ ಅದಕ್ಕೆ ಕೈಸಿ ದಾರ್ಕಣವರೆಗೂ ನೆಕ್ಸ್ಟ್ ಚಿಕನ್ ಎಲ್ಲ ಡ್ರೈ ಮಾಡ್ಕೊಂಡು ನೀರು ಹಾಕಂಡಿ ಚೂ ನೀರು ಹಾಕಲ್ಲ ನಾನು ಎಣ್ಣೆ ಹಾಕಂಡಿ ಅಯ್ಯೋ ಸೊ ಅದು ನಾನು ಗೊತ್ತಾಗಲ್ಲ ಅಕ್ಕ ಅಡುಗೆ ಮಾಡೋಕ್ಕೆಲ್ಲ ಫಸ್ಟ್ ಟೈಮ್ ನಾವು ಅಡುಗೆ ಮಾಡೋಕೆ ಆಗಿಲ್ಲ ಇದೆಲ್ಲ ನೀವು ಮಾಡ್ಕೊಬೇಕು ಕ್ಯಾಮ್ರಾ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಅಷ್ಟೇನೋ ಅಸಿಸ್ಟೆಂಟ್ ಕ್ಯಾಮ್ರಾ ಮ್ಯಾನ್ ಫಾರ್ ಉಮಾದೇವಿ ಗೈಸ್ ಒಂದ್ಸಲಿ ಕಮೆಂಟ್ ಮಾಡಿ ನಮ್ಮ ಅಣ್ಣನ ಕೈಲಿ ಅಡುಗೆ ಮಾಡ್ತೀನಿ ನಾನು ನಾನ್ ಅಡ್ಗೆ ಮಾಡ್ಬೇಕಾ ಸಿಂಪಲ್ ಆಗ ಹೊಡೆದ್ರು ಮಾಡಲ್ಲ ಕಿವಿ ಹಾಕೊಡ್ಬೇಕ ಏನಾರು ಮಾಡು ರೈಸ್ ಇವಾಗ ಖಾಲಿ ಕುಕ್ಕರ್ ಗೆ ಏನು ಹಾಕೊಂಡ್ ಎಣ್ಣೆ ಗಿಣ್ಣೆ ಚಿಕನ್ ಹಾಕೊಂಡು ಇದ್ ಮಾಡ್ಕೊಂತ ಡ್ರೈ ಮಾಡ್ಕಂತ ಇದ್ರಾಗ ಎಣ್ಣೆ ಇರ್ತದ ಯಾರ ಕೋಳೆಗೆ ಎಣ್ಣೆ ಇರ್ತದಿನಿ ನಿನ್ನ ಯಾರ ಎಲ್ಲೆಲ್ಲೇ ಹೇಳ್ಕೊಡ್ತಿಲ್ಲ ಎಣ್ಣೆ ಬರ್ತದ ಅದ್ರಾಗೆ ಕುಡಬೇಕು ಇದ್ರಾಗ ಎಣ್ಣೆ ಬರ್ತದಂತೆ ನೋಡೋಣ ಹೆಂಗ್ ಎಣ್ಣೆ ಬರ್ತದಂತೆ ನೋಡೋಣ ತೊಳ್ಕೊಂಡಿದ್ದೆ ಚಿಕನ್ ಆ ಕಲ್ಲರ್ ನೋಡೇ ಬತ್ತದ ಬಿಡಲಿ ನೋಡ್ರಿ ಒಂದೇ ಒಂದು ರಫತ್ ಕಣನೆ ಬಿಟ್ಟಿಲ್ಲ ಆ ರೇಂಜ್ ರೇಂಜಿಗೆ ಎಲ್ಲಾ ಚೆನ್ನಾಗಿ ಬರ ಮಠ್ ಬಿಟ್ರಿ ಏನಿಲ್ಲ ಆ ತರ ಉಜ್ಬಿಟ್ಟವಳೆ ಕ್ಲೀನ್ ಕ್ಲೀನಸ್ ಮೇಂಟೆನೆ ಫುಲ್ ಇಲ್ಲ ಗ್ಯಾಸ್ ಸ್ಟವ್ ಅದಕ್ಕೆ ನೀನು ಉರಿಯಲ್ಲ ಅಂತ ಕೇಳಿಕೇನೆ ಹೊಸ ತಗೊಂಡಿರೋ ಸಾಯಂಕಾಲ ಪೂಜೆ ಮಾಡೋಣ ಪೂಜೆ ಮಾಡ್ ಹೊಸ ಗ್ಯಾಸ್ನ ಆಗಮನ ಮಾಡ್ಕೋಣ ಅಂತವರೆಗೂ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ರಿ ಆಯ್ತಾ ನೋಡಿ ನಿಮ್ಮ ಬೇಡಿಕೆಗೋಸ್ಕರ ನಿಮ್ಮ ಅಡಿಗೆ ರುಚಿಯಾಗಿ ಅಡಿಗೆ ಮಾಡ್ಕೊಡ್ತೀರ ಅಂದ್ಬಿಟ್ಟು ಹೊಸ ಗ್ಯಾಸ್ ಸ್ಟವ್ ಕೊಡ್ತಾ ಇದೀನಿ ಗ್ಯಾಸ್ ಹಾಕಿ ಇವಾಗ ಫುಲ್ ಡ್ರೈ ಗೈಸಿ ಡ್ರೈ ಒಂದ್ ಎಷ್ಟ್ ನಿಮಿಷ ಮಾಡ್ಕೊಬೇಕ ನಿಮಿಷ ಬೇಸ್ಕೊಬೇಕು ವಿಜಯ್ ನಿಮಿಷ ಬೇಸ್ಕೊಬೇಕಾ ಗೈಸ್ ನೋಡ್ಕೊಳ್ರಿ ಹತ್ತು ನಿಮಿಷ ಬೇಸ್ಕೊಬೇಕಂತೆ ಗೈಸ್ ಇವತ್ತು ತಿನ್ನೊಂದ್ ಏನಪ್ಪಾ ಅಂತಂದ್ರೆ ಬರೀ ಕೋಳಿ ಸಾರು ಅಷ್ಟೇ ಅಲ್ಲ ಕೋಳಿ ಸಾರು ಜೊತೆಗೆ ಇದು ಮಾಡ್ತಾಳೆ ನನ್ಗೆ ತಂಗಿ ಕಾಳುಗೊಜ್ಜು ಅದ್ ಹೆಸರು ಕಾಳು ಹಾಳು ಹಾಕ್ಬಿಟ್ಟು ಕಾಳು ಗೊಜ್ಜು ಮಾಡ್ತಾಳೆ ಅದನ್ನ ತೋರಿಸ್ತೀಮ್ರಿ ಹೆಂಗ್ ಮಾಡ್ತಾಳೆ ಅಂತ ಇದಾಯ್ತಾ ಸುವರ್ಣ ಗಿಡ ಇಲ್ವಾ ಇಲ್ವಾಟ್ ಸುವರ್ಣ ಗಿಡ ಇದ್ರೆ ಸಕತ್ತಾಗಿರೋದು ಹೇಳಿದ್ರೆ ಇಲ್ವಾ ಇದು ತೋರಿಸ್ತೀಮ್ರಿ ನೋಡ್ರಿ ಹೆಸರು ಕಾಳೆಲ್ಲ ಅಲ್ಲೇ ಬೇಸ್ಕೊಂಡು ಮಡಿಕೆ ಮುಟ್ಟವಳೆ ಎಷ್ಟು ಬೇಸಿದ್ದು ಇದಕ್ಕೆ ಏನು ಎಷ್ಟು ಬೀಸಲ್ಲೂ ಎರಡು ನೆಕ್ಸ್ಟ್ ನೆಕ್ಸ್ಟ್ ಏನಿಲ್ಲ ಒಂದ್ ಕಡೆ ಸೈಡ್ ಅಕ್ಕಿ ಇಕ್ಕಿದೀನಿ ಇನ್ನೊಂದು ಸೈಡ್ ಚಿಕನ್ ಫ್ರೈ ಆತ ಅದೇ ಉಪ್ಪು ಫ್ರೈ ಎಲ್ಲ ಡ್ರೈ ಆತ ಅದೇ ಚಿಕನ್ ಏನೇ ತಂದಿ ನೋಡಿ ಎಣ್ಣೆ ಬಿಡಲ್ಲ ಅಂತಲ್ಲ ಎಲ್ಲಾ ಎಣ್ಣೆ ಬಿಟ್ಟದೆ ಗೈಸ್ ಏನೋ ಎಣ್ಣೆ ಬಿಟ್ಟದಂತೆ ಇದು ನೀರ್ ಕಣೆ ಅದು ಎಣ್ಣೆ ಅಲ್ಲ ಅದು ಅದ್ ಲಾಸ್ಟ್ ಗೆ ತೋರಿಸ್ತೀನಿ ತಡಿ ಗುತ್ತ ತಗ್ಮೇಲೆ ಎಷ್ಟು ಇರ್ತಾರೆ ಎಣ್ಣೆ ಅದು ಎಣ್ಣೆ ಅದಾ ಹ್ಮ್ ಅಣ್ಣ ಗೊತ್ತಿಲ್ಲ ಐಸ್ ನೋಡ್ರಿ ಎರಡ್ ಸೈಡ್ ಎರಡ್ ಕಡೆ ಒಂದು ಅನ್ನ ರೆಡಿ ಆತದೆ ಒಂದ್ ಕಡೆ ಕೋಳಿ ಸಾಂಬಾರ್ ರೆಡಿ ಅಂತದೆ ಇನ್ನು ಮಸಾಲೆ ರುಬ್ಕೊಂಡಿಲ್ಲ ಈ ಥರ ಕಲರ್ ಬಂದ್ಬಿಡ್ತಿಲ್ಲ ಈ ಎ ಥರ ಇದ್ದಿದ್ದು ಕಲರ್ ಕೊಳಿ ಐಸ್ ಲಾಸ್ಟ್ ತೋರಿಸ್ತೀನಿ ಬರ್ರೀ ಫೈನಲ್ ಟಚ್ ಕಳೆದ ಬಿಡ್ತೀರ ಆಲೆ ನನ್ನ ಪ್ರಕಾರ ಹತ್ರ ಹತ್ರ ಒಂದು ನಾಲ್ಕೈದು ನಿಮಿಷ ಆಯಿತು ಬೇಯಿಸ್ತಾನೆ ಅವ್ಳು ಇನ್ನ ಹಂಗೆ ಕಾಲಿ ಇದ್ದೇನೆ ಈ ಥರ ಹೆಂಗ್ ಬೇಯ್ಸತ್ತ ಏಯ್ ಈ ಥರ ಹೆಂಗ್ ಬೇಸದು ಅದು ಚೆನ್ನಾಗಿ ಟ್ರೈ ಆರ್ದು ಮಸಾಲೆ ಚೆನ್ನಾಗಿ ಹೊಡಿತೈತೆ ಮಸಾಲೆ ಸೋಸಿ ವಾಸನೆ ಇಲ್ಲ ಅಂದ್ರೆ ಹಂಗೆ ಹಾಕೊಟ್ರೆ ರಸಸಿ ವಾಸನೆ ಹೊಡಿತದ ಇಲ್ಲೆಲ್ಲ ಚೆನ್ನಾಗ್ ಕಲ್ತಿದ್ದಿ ಕಣ್ರಿ ಮೇಡಮರಿ ಒಳ್ಳೆ ಹೋಟ್ಲಿ ಕೊಡ್ಲಾ ಮುಗಿಸ್ಕೊಂಡ್ ಮುಗಿಸ್ಕೊಂಡು ಒಳ್ಳೆ ಬೆಳಗ್ಗೆ ಎಲ್ಲಾ ಕೋಳಿ ಸರ್ತು ಸಾಯಂಕಾಲ ಎಲ್ಲ ಚಾಟ್ಸ್ ಪಾನಿಪುರಿ ಮಸಾಲ ಪುರಿ ಐಸಿಗೆ ಆರಾಕ್ ಬಿಟ್ಟು ಅಲ್ಲಿ ಒಂದ್ ಐದ್ ನಿಮಿಷ ಆಯ್ತು ತಣ್ಣ್ಮೇಲೆ ಹಾಕಂತಾವಳೆ ಬಿಸಿ ಹಾಕಂಡ್ರೆ ಮಿಕ್ಸಿ ಬ್ಲಾಸ್ಟ್ ಜಾರ್ ಬ್ಲಾಸ್ಟ್ ಆತದಂತೆ ಜಾರ ಎಲ್ಲ ಮುತ್ ಎಲ್ಲ ಇದೇನಪ್ಪ ಜುಗಾಡ್ ಅಂತ ಅಂದ್ರೆ ಇಲ್ಲಿ ನೋಡ್ರಿ ಇಲ್ಲಿ ಲೈಟ್ ಲೈಟ್ ಹಾಕಿ ಲೈಟ್ ಹಾಕಿದೀನಿ ಲೈಕ್ ನೋಡ್ರಿ ಸಣ್ಣ ಮಿಕ್ಸಿ ನಮ್ಮನೆ ಇರೋದು ಅದಕ್ಕೆ ಎರಡು ಸಲ ನಮ್ಮ ಮನೆ ಅಡಿಗೆ ಮನೆ ಚಿಕ್ಕದು ದೊಡ್ಡದೇನಲ್ಲ ಅದು ಹೇಳ್ತೀನಿ ಹೋಮ್ ವರ್ಕ್ ಮಾಡ್ಬೇಕಾರೆ ಹೆಂಗಲ್ಲ ಏನೇನಾಯ್ತು ಇಷ್ಟೇ ಅಡುಗೆ ಮನೆ ಮಾಡ್ಕೋ ಕಾರಣ ಏನು ಅಂತ ಎಲ್ಲ ಹೇಳ್ತೀನಿ ಎಲ್ಲಾನೇ ಈ ಇಬ್ಬರು ನಿಂತ್ಕೊಂಡು ಕೋಲ ಕರೆಕ್ಟ್ ಮನೆ ಅಡಿಗೆ ಮನೆಯಲ್ಲಿ ತಂಗಿ ಒಬ್ಬಳಿ ಅದಕ್ಕೆ ಅವಳ್ದೇ ರಾಜ್ ಬರ ಇದು ಅವಳ್ದು ಅಡುಗೆ ಮಾಡ್ಬೇಕಾದ್ರೆ ಯಾರು ಎಂಟ್ರಿ ಕೊಡಂಗಿಲ್ಲ ಹೋ ಹೋ ಏನಪ್ಪ ಏನೋ ಡೈಲಾಗ್ ಮಾಸ್ಟ್ ಡೈಲಾಗ್ ಚಿಕ್ಕದಾಗೈತೆ ಒಬ್ಬರು ಒಬ್ರು ನಿಂತ್ಕೊಂಡು ಒಬ್ರು ಆರಾಮ ನಿಂತ್ಕೊಂಡು ಅಡಿಗೆ ಮಾಡ್ಬೋದು ಅಷ್ಟೇ ಜಾಸ್ತಿ ಆಗಲ್ಲ ಸಾಕು ಬೇಜನ ಆಯ್ತು ನಮ್ಮ ಮನೆಗೆ ಇರೋ ನಾಲ್ಕು ಜನ ನಮ್ಮ ಅಮ್ಮ ಇಲ್ಲ ಅಂತಂದ್ರೆ ಏನೋ ಒಂಥರ ಕಾಳೆ ಇದು ಏನಪ್ಪ ಅಂದರೆ ಏನೋ ಒಂಥರ ಬೇಜಾರು ವೀಡಿಯೋಗೆ ಅಮ್ಮ ಅವ್ರಿಗೆ ಹೋಗೈತೆ ನಮ್ಮ ಮಾಮ ಅವರ ನಮ್ಮ ಅತ್ತೆ ಅಂದರೆ ನಮ್ಮ ಅತ್ತೆಗೆ ಹುಷಾರಿಲ್ಲ ಏನೋ ಆಪ್ರೇಷನ್ ಆಗೈತೆ ಅದಕ್ಕೆ ನೋಡ್ಕೊಂಬಾರಕ್ಕೆ ಹೋಗೋದು ನಮ್ಮಮ್ಮ ಒಂದೇನೆ ನನ್ನ ಕರೀತು ನನಗೆ ನಾನು ಹೋಗ್ಬಿಟ್ರಲ್ಲಿ ನಮ್ಮಪ್ಪ ಒಂದೇ ಹೋಗ್ತದೆ ಧನ್ಯ ಧನ ಬಿಸೋಕೆ ಆಗೋಲ್ಲ ಅದಕ್ಕೋಸ್ಕರ ನಾನು ಹೋದ ಅಮ್ಮ ಒಂದೇ ಹೋಗೋದೆ ನೋಡಿ ನಮ್ಮ ಇಲ್ಲ ಅಂದರೆ ವೀಡೇ ಬೋರ್ ಬೋರಿಂಗ್ ಹೊಡಿತದೆ ಇವತ್ತು ಇವತ್ತು ಪೂರ್ತಿ ಹಿಡಿದಾಗ ನಾವು ಅಮ್ಮ ಇರಲ್ಲ ಯಾರು ಬೇಜಾರು ಕಣಕ್ಕೆ ಹೋಗ್ಬೇಡ್ರಿ ನಾಳೆ ಒಡೆದಲ್ಲ ಪಕ್ಕ ಕರ್ಕೊಂಬಿರ್ತೀವಿ ಹೆಂಗ್ರು ಹೋಗ್ಬೇಕು ಅಂತ ಮಸಾಲೆ ಹಂಗೂ ಬಂದು ಹೇಳಿ ಮತ್ತೆ ಏ ನುಣ್ಣುಗೆ ಗಂಧ ಅರ್ದಂಗೆ ಹರಿಬೇಕು ವೈಸ್ಟ್ ಗಂಧ ಅರ್ಧ ಕರಿಬೇಕಂತೆ ಆಯಿತು ಒಂದು ಐದು ನಿಮಿಷ ಆರು ನಿಮಿಷ ಇದು ಫುಲ್ ಫ್ರೈ ಆದ್ಮೇಲೆ ಒಂದು ಸ್ಪೂನ್ ಅಷ್ಟು ಪುಡಿ ಮತ್ತೆ ಒಂದು ಸ್ವಲ್ಪ ಒಂದು ಎರಡನೇ ಯಾವಾಗಲೇ ಮಡಿಕೊಂಡಿದ್ದಾನೆ ಹೆಂಗೆ ಫುಡ್ ಇಲ್ಲ ಅಂತಂದ್ರೆ ಇದ್ರ ಮೇಲೆ ಹಾಕ್ಬೈತಿ ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ ಮಸಾಲೆ ಹಾಕ್ಬೇಕು ಈಗ ನೋಡಿ ರಶ್ನ ಪುಡಿ ಹಾಕ್ಬಿಟ್ಟು ನಾಟಿ ಕೋಳಿ ಕಲರ್ ಕಲರ್ ಆಗೋಯ್ತು ನಾಟಿ ಕೋಳಿ ತಂದ್ರೆ ಇದೇ ಕಲರ್ ಇರೋದು ಕಲರ್ ಇರ್ತದೆ ಪುಡಿ ಹಾಕಬಿಟ್ಟು ಶೋಕಿಗೆ ಒಂದ್ ಎರಡು ಡಿಸೈನ್ ಏನಪ್ಪ ಅದು ಪುದೀನಾ ಸೊಪ್ಪು ಮಸಾಲೆ ರೆಡಿ ಆಯ್ತಾ ಫೈನಲಿ ಮಸಾಲೆ ರೆಡಿ ಆಯ್ತು ನೂರ್ನೂರು ಇರೋದು ಮಸಾಲೆ ಹಾಕೊಳ್ಳಿ ಇವಾಗ ಉಪ್ಪು ಏನ್ ಇದ್ರೆ ಇದೇಳು ಉಪ್ಪಾಕೋದ್ರೆ ಇದ್ರೆಂತ

ಹ ಕಥಾ ಗಿರ್ತದೆ ಎಲ್ಲಾ ತಿಳ್ಕೊಂಬಿಟ್ರೆ ನನ್ಗಿಂತ ಜಾಸ್ತಿ ಅಡಿಗೆ ವಿಚಾರದಲ್ಲಿ ಅಡಿಗೆ ವಿಚಾರದಲ್ಲಿ ಹೆಣ್ಮಕ್ಳು ಯಾವತ್ತಿದ್ರು ಗ್ರೇಟ್ ಅಂತೆ ಆದ್ರೂ ಈ ತರ ಚಿಕ್ಕ ಚಿಕ್ಕ ಅಡುಗೆ ಮಾಡದ್ ನಿಮ್ಗೆ ಇಲ್ಲ ಯಾಕೋ ದೊಡ್ಡ ದೊಡ್ಡ ಫಂಕ್ಷನ್ ಯಾರು ಅಡ್ಗೆ ಬಿಟ್ರು ಮಕ್ಕ ಅಲ್ಲ ಕಣೆ ಗಂಡುಸ್ರೆ ಕಣೇಲಿ ನೀವ್ ಮನೆಗ್ ಬರೀ ಮೂರ್ ದಿನ ಮಾತ್ರ ಮಾಡ್ತೀರಾ ಅದೇ ಮೂರ್ ಸಾಲ ನಾಚಾರ ಜನ ಮಾಡ್ರಿ ಅಂತ ಅಂದ್ರೆ ಏನೇನೋ ದುಡ್ಡು ಬಿಟ್ಟಿದ್ರೆ ಅದಕ್ಕೆ ನೋಡ್ರಿ ಎಲ್ಲಿ ಜಲಗೋ ಅಡಿಗೆ ಬಿಟ್ರು ಗಂಡುಸ್ರೆ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ

ನೀರು ಹಾಕೊಂಡಿ ಇವಾಗ ಎಷ್ಟು ವಿಷ ಹೊಡ್ಬೇಕು ಅಷ್ಟೇ ಅಷ್ಟೇ ನೀನು ಹಾಕಂಗಿಲ್ಲ ಅದ್ರಲ್ಲಿ ಕೋಳಿ ಸೊರಿಗೆ ಇದು ಚಕ್ಕೆ ಲವಂಗ ಮಾಡೋಲ್ಲ ಅಷ್ಟು ಬರ್ತಾರ ನೋಡ್ರಿ ಚಕ್ಕೆ ಲವಂಗ ನಮ್ಮ ಮನೆಗೆ ಪುಡಿ ಮಾಡ್ಕೊ ಮಾಡ್ಕೊಂಡ್ಬಿಟ್ಟಳೆ ಅಂತ ಮುಂಚೆನೆ ಅಲ್ಲಗ್ಲ ಚಕ್ಕೆ ಲವಂಗ ಪುಡಿ ಮಾಡಲ್ಲ ಒಂದೇ ಸಲ ತಂದ್ಬಿಡ್ದಲ್ಲ ಡಿ ಮಾರ್ಟಿಂದ ಅವಾಗ ಒಂದೇ ಸಲ ಪುಡಿ ಮಾಡ್ಕೊಂಡು ಡಬ್ಬ ತುಂಬಾ ಮಡಿಕೊಂಡ್ ಬರ್ತಾಳೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟ ಚಕ್ಕೆ ಲವಂಗ ಪುಡಿ ಎಷ್ಟು ಚಕ್ಕೆ ಲವಂಗ ಪುಡಿ ಹಾಕದ ಹೆಂಗೆ ಸ್ಮಿಲ್ಗಾ ಇದ್ ಬರಿ ಚಕ್ಕೆ ಲವಂಗ ಅಲ್ಲ ಪಲಾವ್ ಐಟಮ್ ಬರ್ತದಲ್ಲ ಮಿಕ್ಸು ಚಕ್ಕೆ ಲವಂಗ ಆಮೇಲೆ ಏನದ್ರಾಗೆ ಇದು

ಜಾಸ್ತಿ ಗರಂ ಮಸಾಲಾ ಚಿಕನ್ ಮಸಾಲಾ ಅಲ್ಲೇ ಹಾಕೋದು ಅಷ್ಟೇ ಹಂಗೆ ಐಟಮ್ ಇನ್ನೆಲ್ಲ ಮನೆ ಐಟಮ್ ಏನೇ ಚಿಕನ್ ಮಸಾಲಾ ಇದೆ ಎಷ್ಟು ಸ್ಪೂನ್ ಹಾಕಂಡೆ ಇವಾಗ ಅದು ಅಳ್ದೇನೆ ಹೇಳಲ್ಲ ಗೈಸ್ ಇವಳು ಮನೆ ಲೆಕ್ಕ ಏಳು ಗೆಂಗ್ ಮನ್ಸಿ ಬತ್ತದ ಅಷ್ಟ ಹಾಕಂ ಬಿಡ್ತಾಳೆ ನೋಡ್ಕೊಳ್ಳ್ರಿ ಒಂದು ಚಮಚನ ಒಂದೂರ ಚಮಚ ಹಾಕೋದು ಗೈಸ್ ಕಾಳು ಗೊಜ್ಜು ಈ ಕಡೆ ಎಷ್ಟು ಹೋಗಿ ಇವಾಗ ನೋಡು ಇನ್ನೊಂದು ಮೂರು ಅಲ್ಲಿ ಇದ್ರೆ ಒಂದರ ಕಾಳು ಒಂದರ ಅನ್ನ ಒಂದರ ಇದು ರೆಡಿ ಆಗದ ಸೆಟ್ ಮುದ್ದೆ ಮಾಡ್ರ ಐತಿ ಕೋಳಿ ಸರಿ ಇವಾಗ ಏಳು ವಿಷಲ್ ಹೊಡಿಸ್ರಿ ಐತಿ ಗೈಸ್ ಏಳು ವಿಷಲ್ ಇನ್ನೊಂದು ಹತ್ತು ನಿಮಿಷ ಕೋಳಿ ಸರ್ ರೆಡಿ ಆಗ್ತದೆ ತಿಂತಾ ಇರೋದೇ ಹಾಕೊಂಡು ರುಬ್ತಾ ಇರೋದೆ ಕುಕ್ಕರ್ ಹಾಕ್ತಾಳೆ ಇವಾಗ ನೋಡ್ರಿ ಈ ಮನೆ ಹೆಣ್ಮಕ್ಳು ಮಡಿಕ ಊಟ ಇದು ಅದು ಎರಡು ಒಟ್ಟಾಗೆ ಕುಕ್ಕರ್ಗೆ ಒಂದ್ ಇನ್ನೊಂದಕ್ಕೆ ಏನ್ ಮಾಡಿದೆ ಎಲ್ಲ ಎತ್ತ ಬಿಡ್ ಮುರಾಕ್ಳೆ ಇನ್ನ ಅವಳೆ ಏನ್ ಮಿಡಲ್ ಕ್ಲಾಸ್ ತಿಂಗ್ಸ್ ಗೈಸ್ ಒಂದ್ರಾಗ ಇಡೀ ಐತಿ ಒಂದ್ರಿ ಇಲ್ಲ ಬೇಜ ಮಾಡ್ಕೊಂಡ್ಬಿಟ್ಟೆ ಅಷ್ಟೇ ಎಲ್ಲರ ಮನೆ ಮನೆಗೆ ನಮ್ಮನೆ ಇದರ ಏನ್ ನೆಕ್ಸ್ಟ್ ಮಂತ್ ಈಗ ನೆಕ್ಸ್ಟ್ ಅಷ್ಟೇ ಏಳು ಕುಕ್ ಹೋಗಿ ಚಿಕನ್ ರೆಡಿ ಸಾಂಬಾರ್ ತಿನ್ನಲು ಸಿದ್ಧ ಅನ್ನೋ ಇನ್ನಲ್ಲೂ ಇನ್ನೂ ಸಿದ್ಧ ಇಲ್ಲ ಆಗಬೇಕು ಗೈಸ್ ಇವಾಗ ನೆಕ್ಸ್ಟ್ ಮೊಟ್ಟೆ ಕಾಳು ಇದು ಕಾಳು ಗೊಜ್ಜು ಹೆಸರು ಕಾಳುದು ಕೂಟ್ ಮಾಡ್ತಾಳೆ ಕಾಳು ಕೂಟು ಕಾಳು ಗೊಜ್ಜು ಅದೇನಂತೀರ ನಿಮ್ ಕಡೆ ಗೊತ್ತಿಲ್ಲ ನಿಮ್ ಕಡೆ ಏನಂತೀರ ಕಾಮೆಂಟ್ ಮಾಡಿರೋ ಜನ ಉರ್ಗರಿ ನಮ್ ಕಡೆ ಉರ್ಗರಿ ಕಾಳು ಗೊಜ್ಜು ಆಮೇಲೆ ಏನೇನಂತೈ ಅಷ್ಟೇ ಅದೇನಂತಾರೆ ಅದ್ ಕಾಳು ಗೊಜ್ಜು ರೆಡಿ ಮಾಡ್ತಾ ಬರ್ರಿ ತೋರಿಸ್ತೀನಿ ಅದ್ ಫಸ್ಟ್ ಎಲ್ಲ ಕುಯ್ಕೊಬೇಕು ಏನ್ ಕೂತ್ಕೋಬೇಕು ಐಸ್ ನೋಡ್ರಿ ಕಾಳಗೋಜ್ಗ ಹಾಕಕ್ಕೆ ಮಟ್ಟೆ ಮಟ್ಟೆ ಐಟಮ್ ಇರ್ತದಲ್ಲ ಮಟ್ಟೆ ಸರ ಆಮೇಲೆ ಮಟ್ಟೆ ಆ ಸೈಡ್ ಸೈಡ್ ಆಗಿ ಸಣ್ಣ ಸಣ್ಣ ಮೊಟ್ಟೆ ಇರ್ತಾವಲ್ಲ ಮಾರಿಕೊಂಡು ಸಪ್ರೇಟ್ ಎತ್ ಮಾಡಿಕೊಂಡೆ ಅದನ್ನೆಲ್ಲ ಪೀಸ್ ಪೀಸ್ ಮಾಡ್ಕಂಡಿ ಮತ್ತೆ ಇದಕ್ಕ ಹಾಕುದು ಕಾಳಗೋಜ್ಗೆ ಹಾ ನಾನೇ ಹೇಳ್ತೇನೆ ಅಡಿಗೆ ಮಾಡೋಣ ನೀನ್ ಹೇಳ್ಬೇಕು ಬಟ್ರೆ ಯಾಸ್ ಬಟ್ರಿ ನೀವು ಅಡಿಗೆ ಮೇಲೆ ಕುಣಿಸಿದ್ ನಾನು ಇವತ್ತು ಎಲ್ಲೆಲ್ಲೋ ಒಡ್ಕೊಂಡ್ ಬರ್ತಿದ್ದೆ ಹುಡ್ಗುರ್ ಜೊತೆ ಹೋಗಿ ಐಸ್ ಇವತ್ತು ಭಾನುವಾರ ಒಲ್ಟೆ ಅಂತ ಅಂದ್ರೆ ಒಳ್ತಡಕ್ಕೆ ಹುಡುಗರು ಸಿಕ್ಕಿದ್ರು ಅಂದ್ರೆ ಮನೆ ಕಡೆ ಬತ್ತಿದ್ದೆ ತಿನ್ನಕೆ ಅಷ್ಟೇ ಬತ್ತಿದ್ದೆ ನಾನು ಇಲ್ಲಾಂದ್ರೆ ಅಂತವ್ರು ಬತ್ತಿರಲಿಲ್ಲ ಇದನ್ನ ಅಂತ ಕೊಟ್ಟ ಕೂತ್ ಮಾಡಿ ನಮ್ದೇ ನೆನೆ ನೋಡ್ರಿ ಇವತ್ತು ಕೋಳಿ ಸರ್ ಮಾಡೋದು ಬ್ಲಾಗ್ ಮಾಡೋ ಅಂದ್ಬಿಟ್ಟು ಇರ್ಸ್ಕೊಂಡು ಇಲ್ಲೇ ಇವತ್ತು ಅಡುಗೆ ಮನೆ ಅಡುಗೆ ಮಾಡ್ಬೇಕಾದ್ರೆ ಕಾಯ ಪರಿಸ್ಥಿತಿ ಏನು ಅಂತ ಇವತ್ತು ಆಗ್ತದೆ ನನಗೆ ನಾವೇನ ತಿನ್ಬಿಡ್ತೀವಿ ಹಂಗದ್ ಹಿಂಗದ್ ಅಂತೀವಿ ಅದು ಮಾಡ್ಬೇಕಾದ್ರೆ ಎಷ್ಟು ಟೈಮ್ ಹಿಡಿತದೆ ಏನೇನೆಲ್ಲ ಹಾಕ್ತಾರೆ ಒಂದೇ ಒಂದು ಮಾಡ್ತಾವ್ರೆ ಏನೇನು ಆಗ್ತದೆ ಅಂತೆಲ್ಲ ಗೊತ್ತಿರಲಿಲ್ಲ ಇವತ್ತು ಗೊತ್ತಾಯ್ತು ನೆಕ್ಸ್ಟ್ ಇಷ್ಟು ಕಾಳು ರೆಡಿ ಮಾಡ್ಕೊಂತವಳೆ ನೋಡ ತಪ್ಪಲೆ ತೊಳೆದ ಎಲ್ಲ ಮಸಾಲೆ ಗಿಸಾಲ ಇದೆಲ್ಲ ಇದ್ರು ಏನಾಗ ನಡೀತದೆ ಇವತ್ತೇ ಮಸಾಲೆ ಹಾಕ್ತಾರೆ ತೊಳಿಬೇಕೇ ಫೈನ್ಲಿನ ಏನಾಗಲ್ಲ ಮಸಾಲೆ ವೇಸ್ಟ್ ಆಗಲ್ವಾ

ಎಣ್ಣೆ ಎಲ್ಲ ಬಿಡಿತಾರೆ ನೆರವಿದ್ರಿಂದ ಎಣ್ಣೆಲಿ ಬೇಯಿಸಬೇಕು ಅದನ್ನೇ ಚೆನ್ನಾಗಿ ಹಂಗ್ ಕಾಯಗೊದ್ರ ಹಂಗೆ ಹಸಾಸಿ ಸಿಗಲ್ವಾ ಇದ್ರಲ್ಲೇ ಬೇಯಿಸ್ಬೇಕು ಈಗ ಎಣ್ಣೆಲೆ ಇದನ್ನ ಎಣ್ಣೆಲೆ ಬೆಂದ್ರೆ ಬೇಯ್ ಬೇಯ್ ಬೆಂದಂಗೆ ಇಲ್ಲ ಅಂದ್ರೆ ಅಲ್ಲೇ ಅರ್ಧ ಇದು ಒಂದು ಐದ್ ನಿಮಿಷ ಬೆನ್ಕೊತಿದ್ದರೆ ಈ ತರ ಎಣ್ಣೆ ಫ್ರೈ ಮಾಡ್ಬಿಡು ಕಣೆ ಮಟನ್ ಎಲ್ಲಾ ಜಾಸ್ತಿ ಕು ಕೊಲೆಸ್ಟ್ರಾಲ್ ಆಗೋದೇ ಅಪ್ರೂಬಕ್ಕಿಂದ ಏನಾಗಲ್ಲ ಅಂತಿ ಅವಲೇ ಕೊಳಿ ಸಾರಿ ಮಕ್ಕಂಡಿದ್ ಮಸಾಲಾ ಒಂದ್ ಸ್ವಲ್ಪ ಹೆಚ್ಚ ಮಡಿಕೊಂಡಿ ಇದ್ರಾಗ ಕೊಯ್ಕೊಂಡ್ ಬೇಯಿಸಬೇಕಿದು ಎಣ್ಣೆ ಹೆಂಗ್ ಬಂದ್ಬಿಡ್ತದಲ್ಲ ಇದು

ಕಾಳು ಬೇಯಿಸಬೇಕು ಫಸ್ಟ್ ಗಾಯಿಸ್ ಕಾಳು ಬೇಯಿಸ್ಬೇಕಾದ್ರೆ ಫಸ್ಟ್ ಉಪ್ಪು ಹಾಕಿರ್ತಾಳಂತೆ ಇವಾಗ ಎಷ್ಟು ಅರ್ಧ ಟೇಬಲ್ ಸ್ಪೂನ್ ಕಾಲು ಭಾಗ ಉಪ್ಪು ಹಸಿಗೆ ಐದು ನಿಮಿಷ ಫ್ರೈ ಆಯಿತು ನೋಡಿದ್ರು ಫ್ರೈ ಆಗಿರೋದು ಎಣ್ಣೆ ಎಲ್ಲ ಸೇರಿಸ ಬಂದಾಯ್ತು ಹಾಕಿರೋದು ಈಗ ಎರಡು ಬೇಯಿಸಿರೋ ಹೆಸರು ಕಾಳು ಆಲಿಗೆಡ್ ಹಾಕಿ ಮಿಕ್ಸ್ ಮಾಡಬೇಕು ಎಷ್ಟು ಅಮ್ಮಗೆ ಗೈಸ್ ಎರಡು ವಿಜಲ್ ಎರಡು ವಿಜಲ್ ಹೊಡೆದಿರೋದು ಇದಕ್ಕೆ ಜಾಸ್ತಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಕಮ್ಮಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಮೀಡಿಯಮ್ ಅಂದರೆ ಎರಡು ವಿಜಲ್ಲು ರೆಡಿ ಆಗೋಯ್ತಾ ಕಾಳುಗೊಜ್ಜು ಉಪ್ಪುಪ್ಪ ಹಾಕೋದೇನಿಲ್ವಾ ಅಷ್ಟೇ ಸಾಕು ಅಷ್ಟೇ ಸಾಕು ಅಷ್ಟೇ ಎರಡು ಫೈನಲ್ ಟೇಸ್ಟ್ ಕೊಡ್ಬೇಕು ನೀನು ಇಂಗ್ರೀಡಿಯನ್ಸ್ ಎಲ್ಲಾ ಮಾಡ್ಸಬಾರ್ದವ್ರಿಗೆ ವ್ಯೂ ಆ ವ್ಯೂವೋರ್ಸ್ಗೆ ಏ ಕಾ ಮಾರ್ಸ ಅಷ್ಟೇ ಕೊತ್ಮರಿ ಸೊಪ್ಪ ಹಾಕೋಂಚೂರು ಡಿಸೈನ್ ಮಾಡ್ರೆ ಮುಗ್ಯಕ್ ಕೊತ್ಮರಿ ಸೊಪ್ಪಾಗ ಅದಕ್ಕೆ ಡಿಸೈನ್ ಗಾ ಟೇಸ್ಟ್ ಅದೇ ಜಾಸ್ತಿ ಬರೋದು ಲಾಸ್ಟಿಗೆ ಓ ಹೋ ಹೌದಾ ನೋಡ್ರಿ ಕಾಳು ಕಾಣ್ತಾ ಇದೆ ಅಂತ ನೋಡ್ತಾ ಇದ್ರೆ ಇಲ್ಲೇ ಒಂದ್ ಸರಿ ತಿನ್ಕೊಂಡ್ ಮಾಡ್ರಿ ಪಾಪ ಏನ್ ಮಾಡಕ್ಕಲ್ಲ ಬ್ರೇ ಯಾವಾಗಲ್ಲ ಒಂದ್ಸಲಿ ಊಟ ಕರಿತೀನಿ ನನ್ ತಂಗೆ ಮಜಾ ಮಾಡ್ಬೇಕಾರೆ ಎಲ್ಲಾರ್ಗು ಒಂದ್ಸಲಿ ಬಂದ್ಬಿಟ್ರಿ ಇದು ಬಂದಿ ಊಟಕ್ಕೆ ಅಷ್ಟೇ ನೋಡ್ರಿ ರೆಡಿ ಮಾಡಿ ತಂಗಿ ತಿಂಗಿ ಇನ್ನೇನು ಬೇಕು ಗಾಯಸ್ಯಾರ ಮನುಷ್ಯ ಜೀವನದಲ್ಲಿ ಅಷ್ಟೇ ಬೆಳೆ ಹೋಗಿ ತಮ್ಮ ಸಾರ್ಕ್ ಆಯ್ತು ಹತ್ತುವರೆ ಅಷ್ಟಕ್ಕೆ ಹತ್ತುವರೆ ಒಡೆ ತೋರಿಸಿದ್ರೆ ನಿಮ್ಗೆ ಹತ್ತುವರೆಗೆ ಆಯ್ತು ಅಂತ ನೋಡ್ರಿ ಕರೆಕ್ಟ್ ಆಗಿ ಹೊತ್ತುವರೆಗೆ ಇನ್ನ ಕೋಳಿ ರೆಡಿ ಮಾಡ್ಕೊಂಡಿರ್ಲಿಲ್ಲ ಹನ್ನೊಂದು ಹತ್ತು ಕೋಳಿ ಸರ್ ರೆಡಿ ಆಗೋಯ್ತು ಕಾಳಗಿ ರೆಡಿ ಆಗೋಯ್ತು ಮುದ್ದೆ ಹನ್ನೊಂದು ರೆಡಿ ಹೋಗೋದ್ ಮುದ್ದೆ ಇನ್ನ ಐದೇ ನಿಮಿಷಕ್ಕೆ ಮುದ್ದೆ ಮಾಡ್ಕೊಡ್ತಾಳೆ ಮುದ್ದೆ ಗಾಯಿಸ್ ತಂಗಿ ತಿರುತ್ತಾಳೆ ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ ಅಷ್ಟೇ ಬಂದಿ ಹ್ಮ್

ಹೆಂಗದಪ್ಪ ಹೊರಗಡೆ ಇನ್ನ ತಿಂದೆಲ್ಲ ಯಾರಿಗೆ ತುಪ್ಪದೆ ಯಾರೇ ಮುಖ್ಯ ಬಂದು ಮುರ್ಡ್ತಿದ್ದಾ ನೋಡ್ರಿ ಸೋಡ್ರಿ ಮೊಟ್ಟೆ ಪೋಳಿ ಸಾರು ಹಿಂಗ್ ಇದು ಕಾಳು ಗೊಜ್ಜು ಇಲ್ಲಿ ಬಟ್ಟೆ ಪಾಳಿ ಸಾರು ಇವರೇ ನಮ್ಮ ತಂಗಿಗೆ ಅಡುಗೆ ಮಠ ಸಾರು ಮಾಡ್ಕೊಳ್ತಿದ್ದ ಇವರು ಕೇಳ್ಕೊಡಿ ಗುರುಗಳು ಹಾಗಲ್ಲಪ್ಪ ಇಷ್ಟಾದ್ರೆ ಮುರಿ ಮಠನ್ ಇದ್ದಂಗದು ಮರಿಮಠನ್ ಇದ್ದಂಗೆ ಅದ ಕೋಳಿ ಸಾರು ಅದು ಮರಿ ಮಠನ್ ಆಗೋದು ಮುರಿ ಮಠನ್ ಏನೂ ಮಾಡೋಲ್ಲ ಇದು ನೀನು ಎಲ್ಲಿ ಹೇಳಪ್ಪ ಈ ಕೋಳಿ ಸಾರು ಮಾಡೋದ ಯಾರು ನೀನು ನಾನು ಅಡುಗೆ ಕೆಲ್ಸಕ್ಕೆ ಹೋಗಿ ಎರಡು ದಿವಸ ನೋಡಾ ಗೈಸ್ ಅಷ್ಟೇ ನೋಡ್ರಿ ನಾವು ಒಪ್ಪ ಮೂರ ಸರಿ ಮೂರು ಮುದ್ದೆ ಮೂರು ಮುದ್ದೆ ಮೂರೇ ಮೂರನೇ ವರ್ಕ್ ಬಿಡ್ತದೆ ನೀವು ನಾನು ಹೋಗ್ಬೇಕು ಇಷ್ಟಿದ್ರೆ ಸಾಕು ನಿಂಗೆ ಅಷ್ಟೇ ಕೆಲಸ ಮಾಡ್ಕೊಂಡ್ಬಂದು ಮನೇಲಿ ಥರ ಮಾಡಿಬಿಟ್ರೆ ಇದಕ್ಕಿಂತ ನಿಮ್ದೇ ಜೀವನ ಬೇಕಾ ಅಷ್ಟೇ ತಾನೇ ಬಲಿ ಸುಳ್ಳು ಹೇಳ ನಿಜ ಹೇಳು ಸೂಪರ್ ಆಗಿದೆ ಗಾಯ್ಸ್ ಅಷ್ಟೇ ಇವತ್ತಿನ ವ್ಲಾಗಿನ ಫುಲ್ಲು ಕ್ರೆಡಿಟ್ಸು ನನ್ನ ತಂಗಿಗೆ ಅವಳು ಹೆಂಗಿತ್ತು ಹಂಗೆ ಹೆಂಗೆ ಹೆಂಗಿತ್ತು ಏನಾರ ಚೆನ್ನಾಗಿತ್ತು ಅಂತ ಚೆನ್ನಾಗಿರ್ತದೆ ನಾನು ಏನೂ ತಿಂದಿಲ್ಲ ನಾನು ಆಮೇಲೆ ತಿನ್ಬೇಕು ಅವಳ ಕಡೆಯಿಂದ ವ್ಲಾಗಿನ್ ಮಾಡ್ಸೋಣ ಅವಳು ಮಾಡಿರೋ ಅಡುಗೆ ನಾಳು ಕೈಲಿ ಒಂದು ಸರಿ ತಿನ್ಸ್ಬಿಟ್ಟು ಹೆಂಗಿದ್ದ ಒಳಗೆ ಏನು ಮಾಡೋ ಸಮಯ ಬಂತು ಅಷ್ಟೇ ಮತ್ತೆ ಭೇಟಿ ಆಗೋಣ ನಮಸ್ಕಾರ